ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮುನ್ನೂರ ಹದಿನೇಳು ಜಿ ಲಯನ್ಸ್ ಕ್ಲಬ್ ಮಂಡ್ಯ ಮತ್ತು ಮಂಡ್ಯ ಅಕ್ಷಯ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೂತನ ಅಧ್ಯಕ್ಷರಾದ ಲಯನ್ ಬಿಕೆ ಚಂದ್ರಶೇಖರ್ ಮತ್ತು ಲಯನ್ ಕಾಳೇಗೌಡ ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಗರದ ಹೊರವಲಯದಲ್ಲಿರುವ ಲೆಮನ್ ಗ್ರಾಸ್ ಹೋಟೆಲ್ನಲ್ಲಿ ನಡೆಯಿತು. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮಾಜಿ ಜಿಲ್ಲಾ ರಾಜ್ಯಪಾಲ ಕೆ ದೇವೇಗೌಡ ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೇವಲ ಮೂರು ಸಂಸ್ಥೆಗಳಿದ್ದ ಲಯನ್ಸ್ ಸಂಸ್ಥೆಯ ಸಂಖ್ಯೆ ಇದೀಗ ನಲವತ್ತೆರಡಕ್ಕೆ ಏರಿಕೆಯಾಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. mandya, mysuru, ಚಾಮರಾಜನಗರ ಜಿಲ್ಲೆಗಳಲ್ಲಿ ಲಯನ್ಸ್ ಸಂಸ್ಥೆಗಳು ಸ್ಥಾಪನೆಯಾಗಿದ್ದು ಹಲವಾರು ಸದಸ್ಯರು ಸದಸ್ಯತ್ವವನ್ನು ಪಡೆದಿದ್ದಾರೆ. ಯಾವುದೇ ಪದವಿ ಆಸೆ ಇಲ್ಲದೆ ಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳು ತಮ್ಮ ಜೇಬಿನಿಂದ ದುಡ್ಡು ಹಾಕಿ ಸೇವೆ ಮಾಡ್ತಿದ್ದಾರೆ ಎಂದರು.
ಈಗಾಗಲೇ ಮೂರು ಸಾವಿರ ಜನ ಲಯನ್ಸ್ಗಳು ದಾಟಿ ಬಂದಿದ್ದಾರೆ. ಇವತ್ತು ಹೆಚ್ಚು ಕಡಿಮೆ ಮೂರು ಸಾವಿರದ ನೂರು ಚಿಲ್ಲರೆನಾ ಗವರ್ನರ್ ಹಾಂ ಆಗಿದ್ದಾರೆ. ಅಷ್ಟು ಜನ ಮೂರು ಜಿಲ್ಲೆಗಳಲ್ಲಿ ನೊಂದಂಥ ಜನಗಳ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಜೇಬಿನಿಂದ ದುಡ್ಡು ಹಾಕಿ ಜನರ ಸೇವೆಯನ್ನು ಮಾಡುವಂಥ ವಿಶ್ವವ್ಯಾಪಿ ಏಕೈಕ ಲಯನ್ಸ್ ಸಂಸ್ಥೆ ನಮ್ಮದು ರೋಟ್ರಿ. ಈ ಥರ ನಾವು ಯಾವ ಚೇರ್ಗೆ, ಯಾವ ಪದವಿಗೆ, ಯಾವುದೇ ಆಸೆಗಳಿಗೆ ವ್ಯಾಮೋಹ, ನಮ್ಮ ಆಸೆಗಳಿಗೆ ನಮ್ಮ ವ್ಯಾಮೋಹ ಇಲ್ಲ. ನಮ್ಮ ಬೆಳಗಾಯಿತು ಅಂದರೆ ರಾತ್ರಿ ಆಯಿತು, ನಾವು ಹೆಂಡತಿ ಮಕ್ಳಿಗೆ ಬಟ್ಟೆ ಕೊಡಿಸ್ತೀವೋ, ಖರ್ಚಿಗೆ ದುಡ್ಡು ಕೊಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಜನಗಳ ಸೇವೆ ಮಾಡೋಕ್ಕಂತೂ ನಾವು ದುಡ್ಡು ಕೊಡ್ತೀವಿ, ಅದಂತೂ ನಿಜ. ಬೈಸ್ಕೊಂಡು ಬಂದಿರೋದು ಉಂಟು ಹೆಂಡತಿ ಮಕ್ಳ ಕೈಲಿ. ಇವತ್ತು ಸಂಜೆನೂ ಬೈಸ್ಕೊಂಡೆ ನಾನು, ಅದು ಯಾವ್ದಕ್ಕೂ ದುಡ್ಡು ಕೇಳಿದ್ರು ನನ್ನ ಹೋಗಿ ನಾನು ಕ್ಲಬ್ಗೆ ಹೋಗ್ಬೇಕು, ಲೇಟಾಗೋಯ್ತು, ಆಮೇಲೆ ಬಂದು ಮಾತಾಡ್ತೀನಿ ಅಂದೆ. ಓ ಅಲ್ಲೋಗಿ ಕೊಟ್ಬಿಟ್ಟು ಬಾ, ಇಲ್ಲಿ ಮಾತ್ರ ಕೊಡಬೇಡ ಅಂತ ಅಂದ್ಲು. ಅವಳ ಮುಖ ಗಂಟು ಹಾಕೊಂಡೆ ಹೋದ್ಲು. ನೆನ್ನೆ ತಾನೇ ಬಂದವಳೆ ಐದು ತಿಂಗಳಾದ್ಮೇಲೆ ಅಮೇರಿಕಾದಿಂದ. ಸೊ ಹಂಗಾಗಿ ನನ್ನ ಟೆನ್ಷನ್ ಈ ಕಡೆಗೆ, ಅವಳ ಯೋಚನೆ ಆ ಕಡೆಗೆ. ಈ ಥರ ನಾವು ಬಾ ಇವತ್ತು ಇಡೀ ಇಂಡಿಯಾದಲ್ಲಿ ಮೂರು ಲಕ್ಷ ಲಯನ್ಸ್ಗಳು ಹಂಗೆ ಸೇವೆ ಮಾಡ್ತಾಯಿದ್ದೀವಿ. ಸೊ ಆದ್ದರಿಂದ ನಾನು ಇವತ್ತು ಮಂಡ್ಯ ಜಿಲ್ಲೆ ಪ್ರಪಂಚದ ವೆಬ್ಸೈಟ್ನಲ್ಲಿ ಯಾವ ರಾಜಕಾರಣಿಗಳು ವೆಬ್ಸೈಟಿಗೆ ತಗೊಂಡೋಗಿ ಮಂಡ್ಯ ಜಿಲ್ಲೆನ ಬಿಟ್ಟಿಲ್ಲ. ಇವತ್ತು ಇಡೀ ನಮ್ಮ ಮಂಡ್ಯ ಜಿಲ್ಲೆ ಚಿಕಾಗೋದಲ್ಲಿ ವೆಬ್ಸೈಟ್ನಲ್ಲಿ ಸುತ್ತಾ ಇರ್ತದೆ, ಮಂಡ್ಯ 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 ಅಂತ. ಸೊ ಆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಲಯನ್ಸ್ಗಳು, ಜಿಲ್ಲಾಡಳಿತ, ಮಲ್ಟಿಪಲ್ ಟೀಮ್ ಎಲ್ಲರೂ ಸಹಕಾರದಿಂದ ಇವತ್ತು ಜಿಲ್ಲೆ ಮಾಡಿದೆ.
ಮಾಜಿ ರಾಜ್ಯಪಾಲ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡ ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು.
ಗ್ರಹಣ ನಮಗೆ ರೊಟೀನ್ ಅನ್ಸಿದ್ರು ಕೂಡ ಹೊಸದಾಗಿ ಅಧ್ಯಕ್ಷರಾಯ್ತಾ ಇರ್ತಾರಲ್ಲ, ಅವ್ರ ಮನಸ್ಸಿನ ಪರಿಕಲ್ಪನೆಯನ್ನು ಒಂದು ಬಾರಿ ನೀವು ಯೋಚನೆ ಮಾಡಬೇಕು. ಅವ್ರಿಗೆ ಹೊಸದಾಗಿರ್ತದೆ.
ನಿಮಗೆ ಅದೇನು ಅನಿಸಲ್ಲ. ಕಾರಣ, ಹೊಸದಾಗಿ ಅಧ್ಯಕ್ಷರಾಗೋರು, ಕಾರ್ಯದರ್ಶಿಯಾಗೋರು, ಖಜಾಂಚಿ ಆಗೋರು ಅವರ ಹೆಸರನ್ನ ಆಡಳಿತ ಮಂಡಳಿಯಲ್ಲಿ ಆಯ್ಕೆ ಮಾಡಿದ ದಿನದಿಂದನೇ ಒತ್ತಡಕ್ಕೊಳಗಾಗಿರ್ತಾರೆ. ಯಾರು ಏನು ನೆಮ್ಮದಿಯಾಗಿರಲ್ಲ. ಕಾರಣ ಏನು ಅಂದರೆ, ಈ ಜವಾಬ್ದಾರಿ ಏನು, ನನ್ನ ಕೆಲಸಗಳೇನು, ಏನು ಮಾಡಬೇಕು, ಅಥವಾ ನಾನೆಲ್ಲಾದರೂ ತಪ್ಪು ಮಾಡ್ತೀನೇನೋ ಅಥವಾ ತಪ್ಪು ನಿರ್ಧಾರವನ್ನು ತಗೊಳ್ತೀನೇನೋ ಅಂತ ಆತಂಕ ಇದ್ದೇ ಇರ್ತದೆ.
ಜಿಲ್ಲಾ ಚೇರ್ಪರ್ಸನ್ ಟಿ ನಾರಾಯಣಸ್ವಾಮಿ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿ, ಲಯನ್ಸ್ ಸಂಸ್ಥೆಯಲ್ಲಿ ಸೇವೆ ಮಾಡುವ ಅವಕಾಶ ಸಿಗುತ್ತೆ, ವಿದೇಶಿಗರ ಸಂಪರ್ಕವೂ ಬೆಳೆಯುತ್ತೆ. ಈಗ ಹೊಸದಾಗಿ ನಾಲ್ಕು ಸದಸ್ಯರು ಸಂಸ್ಥೆಗೆ ಸೇರ್ಪಡೆಯಾಗ್ತಾ ಇದ್ದು, ಸಂಸ್ಥೆಯಲ್ಲಿ ಮತ್ತಷ್ಟು ಸೇವಾ ಕಾರ್ಯಗಳು ನಡೆಯಲಿ ಅಂತ ಆಶಿಸಿದರು.
ಲಯನ್ಸ್ ಅಂದರೆ ಯಾರು ಅಂತ ಅಂತ ಒಂದು ಕಿರು ಪರಿಚಯವನ್ನು ನಾನು ಮಾಡಲಿ ಪರಿಚಯ ಮಾಡ್ತಾ ಇದ್ದೇನೆ. ನಿಸ್ವಾರ್ಥದಿಂದ ಸಮಾಜದ ಸಮುದಾಯಕ್ಕೆ ಅವಶ್ಯಕತೆ ಇರುವ ಸೇವೆಗಳನ್ನು ನಿರಂತರವಾಗಿ ಪ್ರಪಂಚಾದ್ಯಂತ ಸಲ್ಲಿಸುತ್ತಿರುವ ಲಯನ್ಸ್ ಸಂಸ್ಥೆಯ ಸದಸ್ಯರುಗಳು ಲಯನ್ಸ್ಗಳು. ಸ್ನೇಹಿತರೆ, ಯಾವುದೇ ಒಂದು ವ್ಯಕ್ತಿ ಒಂದು ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ತಾನು ದುಡಿದಂಥ ಹಣದಲ್ಲಿ ಸ್ವಲ್ಪವನ್ನಾದರೂ ಸಮಾಜಕ್ಕೆ ಸೇವೆ ಮಾಡಿದ್ರೆ ಅದರಲ್ಲಿ ಬರುವಂಥ ತೃಪ್ತಿ ಒಂದು ಉತ್ತಮವಾದದ್ದು. ಕೆಲವರು ದುಡ್ಡಿದ್ರು ಅದನ್ನು ಸೇವೆ ಮಾಡೋಕ್ಕೆ ಮುಂದೆ ಬರೋದಿಲ್ಲ. ದುಡ್ಡಿದ್ದವರೆಲ್ಲ ಸೇವೆ ಮಾಡಲು ಬರಲಿಲ್ಲ.
ನೂತನ ಅಧ್ಯಕ್ಷರಾದ ಲಯನ್ ಬಿಕೆ ಚಂದ್ರಶೇಖರ ಮತ್ತು ಲಯನ್ ಕಾಳೇಗೌಡ ತಮ್ಮ ಅವಧಿಯಲ್ಲಿ ನಿರ್ವಹಿಸುವ ಸೇವಾ ಕಾರ್ಯಕ್ರಮಗಳ ಕುರಿತು ಮಾಹಿತಿಯನ್ನು ಹಂಚಿಕೊಂಡರು.
ಇಡೀ ವಿಶ್ವದಲ್ಲೇ ಬಹಳ ಒಳ್ಳೆ ಸಂಸ್ಥೆಯಿಂದ ಹೆಸರು ಬಂದಿದೆ. ನಾವು ಈ ಸಂಸ್ಥೆಗೆ ಸೇರಿ ನಾವು ಈ ಸಂಸ್ಥೆಗೆ ಸೇರಿ ಎರಡು ವರ್ಷ ಆಯಿತು. ಇವೆಲ್ಲ ಆಕ್ಟಿವಿಟೀಸ್ ನೋಡಿ ನಮಗೊಂಥರ ಖುಷಿ ಆಯಿತು. ಮುಂದೆ ನಾವು ಕೂಡ ಈ ಸೇವೆಯನ್ನು ನಾವು ಮಾಡೋಣ ಅನ್ನೋ ತೀರ್ಮಾನ ತಗೊಂಡು ಮುಂದುವರ್ತೀವಿ. ಎಲ್ಲ ಹಿರಿಯರ ನಮಗೆ ಮಾರ್ಗದರ್ಶನ ನೀಡಿದ್ರಿ. ಈ ಸಂಸ್ಥೆ ಮುಂದೆ ಒಳ್ಳೊಳ್ಳೆ ಸೇವೆಯನ್ನು ಸಲ್ಲಿಸ್ತೀವಿ ಅಂತೇಳಿ ನಾನು ನಿಮ್ಮಲ್ಲಿ.
ನಂತರ ಮಂಡ್ಯ ಮಿಮ್ಸ್ನ ವೈದ್ಯರುಗಳಾದ ಲಯನ್ ಡಾಕ್ಟರ್ ನರಸಿಂಹಸ್ವಾಮಿ ಮತ್ತು ಡಾಕ್ಟರ್ ಶಿವಕುಮಾರ್ ಅವರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ರಾಜ್ಯಪಾಲರಾದ Lion N Subrahmanya, Lion Devarasegowda, Lion Puttaswamy, Lion Rajashekar, Lion Adarsh ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಾಗಮಂಗಲ ಪುರಸಭೆ ವ್ಯಾಪ್ತಿಯ ನಾಗರಿಕ ಬಂಧುಗಳು ಮುಂಬರುವ ಗಣೇಶೋತ್ಸವ ಹಬ್ಬದಲ್ಲಿ ಪರಿಸರ ಸ್ನೇಹಿಯಾದ ಮಣ್ಣಿನ ಗಣಪತಿಯನ್ನೇ ಸ್ಥಾಪನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಪರಿಸರಕ್ಕೆ ಮಾರಕವಾದ ಪಿಒಪಿ ಗಣಪತಿಯನ್ನ ಸ್ಥಾಪಿಸಿದ್ರೆ ಮಾರಾಟಗಾರ ಮತ್ತು ಸ್ಥಾಪನೆ ಮಾಡಿದ ವ್ಯಕ್ತಿಗಳ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಬೇಕಾಗತ್ತೆ ಅಂತ ಖಡಕ್ ಎಚ್ಚರಿಕೆಯನ್ನ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ಅವರು ತಿಳಿಸಿದ್ದಾರೆ. ಪರಿಸರಕ್ಕೆ ಮಾರಕವಾದ ಪಿಒಪಿ ಗಣಪತಿಯನ್ನ ತಡೆಗಟ್ಟಲು ಪುರಸಭೆ ವತಿಯಿಂದ ಒಂದು ತಂಡವನ್ನು ರಚನೆ ಮಾಡಿದ್ದು, ಮಾರಾಟಗಾರರು ಈ ಬಾರಿ ಮಣ್ಣಿನ ಗಣಪತಿಯನ್ನೇ ಮಾರಾಟ ಮಾಡಬೇಕಾಗತ್ತೆ ಹಾಗೂ ಸಾರ್ವಜನಿಕರು ಕೂಡ ಗಣಪತಿ ವಿಸರ್ಜನೆಗೆ ಪುರಸಭೆ ನಿಗದಿಪಡಿಸಿದ ಸ್ಥಳದಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡ್ರು.
ಪುರಸಭೆ ವ್ಯಾಪ್ತಿಯ ಸಾರ್ವಜನಿಕರಿಗೆ ನಾನು ಮನವಿ ಮಾಡೋದೇನೆಂದರೆ, ಮುಂದಿನ ತಿಂಗಳು ಸೆಪ್ಟೆಂಬರ್ ತಾರೀಕು ಆರು ಆರು ಏಳನೇ ತಾರೀಕಿನಂದು ಬರುವ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಏನು ಗಣೇಶನ ಕೂರಿಸ್ತೀರಿ, ಅದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರೋ ಗಣೇಶನ ಕೂರಿಸ್ದೇನೆ ಪರಿಸರ ಸ್ನೇಹಿ ಆಗಿರುವಂಥ ಮಣ್ಣಿನ ಗಣಪತಿನ ಕೂರ್ಸೋದಕ್ಕೆ ಕೋರಿದೆ. ಮ ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರುವಂಥ ಪಿ ಒ ಪಿ ಗಣ ಗಣೇಶನ ನೀರಲ್ಲಿ ವಿಸರ್ಜನೆ ಆಗೋದಿಲ್ಲ. ಪರಿಸರಕ್ಕೆ ಇದು ತುಂಬ ಮಾರಕವಾದಂಥ ಇದು. ದಯಮಾಡಿ ತಾವೆಲ್ಲರೂ ಮಣ್ಣಿನ ಗಣಪತಿನ ಉಪಯೋಗಿಸಿ ಗಣೇಶನ ಪೂಜಿಸಿ ಒಳ್ಳೆಯದು ಆಗೋದಕ್ಕೆ ಭಗವಂತನಲ್ಲಿ ಕೇಳ್ಕೊಳ್ಳೋದಕ್ಕೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಈ ಪಿ ಒ ಪಿ ಗಣೇಶನ ಏನು ಉಪಯೋಗಿಸಬಾರ್ದು, ಅದನ್ನ ನಾವು ಈ ಸದ್ಯದಲ್ಲೇ ಪ್ರಚುರಪಡಿಸ್ತಾ ಇದ್ದೀವಿ. ಅದನ್ನು ಮೀರಿ ಉಲ್ಲಂಘಿಸಿ ಪಿ ಒ ಪಿ ಗಣೇಶನ ಕೂರ್ಸೋದಾಗ್ಲಿ ಮಾರೋದಾಗ್ಲಿ ಮಾಡೋಂಥ ಅವ್ರ ಮೇಲೆ ನಮ್ಮ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು.
ಪುರಸಭೆ ಪರಿಸರ ಅಧಿಕಾರಿ ವೀಕ್ಷಿತಾ ಮಾತನಾಡಿ, ಪುರಸಭೆ ವ್ಯಾಪ್ತಿ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇರ್ತಾರೆ. ಗೌರಿ ಗಣೇಶ ಹಬ್ಬದಂದು ಮಣ್ಣಿನ ಗಣಪತಿಯನ್ನೇ ಸ್ಥಾಪಿಸಿ ಪರಿಸರಕ್ಕೆ ಹಾನಿ ಮಾಡುವಂತಹ ಪಿಒಪಿ ಗಣಪತಿಯನ್ನ ಕಡ್ಡಾಯವಾಗಿ ತಿರಸ್ಕರಿಸಿ ಉತ್ತಮ ಪರಿಸರಕ್ಕೆ ಎಲ್ಲರೂ ಸಹಕಾರ ನೀಡೋಣ ಎಂದರು.
ಅಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿದೆ. ಅದರಲ್ಲಿ ಇಪ್ಪತ್ತಾರರಿಂದ ಇಪ್ಪತ್ತೇಳು ಸಾವಿರ ಜನಸಂಖ್ಯೆ ಇರುತ್ತೆ. ಈಗ ಮುಂದಿನ ತಿಂಗಳು ಬರುವಂತ ಆರು ಏಳನೇ ತಾರೀಕು ಬರುವಂತ ಗೌರಿ ಗಣೇಶ ಹಬ್ಬದಂದು ಪ್ರತಿಯೊಬ್ಬರು ಮನೆಯಲ್ಲಾಗ್ಲಿ ಇಲ್ಲ ಒಂದು ವಾರ್ಡ್ಗಳಲ್ಲಾಗ್ಲಿ ಗಣಪತಿಯನ್ನ ಕೂರ್ಸೋಂಥ ವ್ಯವಸ್ಥೆ ಇರುತ್ತೆ. ಆದ್ರೆ ನಮ್ಮಲ್ಲಿ ಏನ್ ಮನವಿ ಅಂತ ನಾವ್ ಏನ್ ಮನವಿ ಮಾಡ್ಕೋತಾ ಇದೀವಿ ಅಂದ್ರೆ, ಪ್ರತಿಯೊಬ್ರು ಮಣ್ಣಿನ ಗಣಪತಿ, ಪರಿಸರ ಸ್ನೇಹಿ ಗಣಪತಿಯನ್ನ ಬಳಸಿ ಅದನ್ನ ಪೂಜಿಸಿ ಆರೈಸಿ ಆಮೇಲೆ ನೀರಿನಲ್ಲಿ ವಿಸರ್ಜನೆ ಮಾಡಿ. ಪಿ ಒ ಪಿ ಗಣಪತಿ ನೋಡೋಕಷ್ಟೇ ಚಂದ, ಆದ್ರೆ ಅದು ಪರಿಸರಕ್ಕೆ ತುಂಬಾ ಹಾನಿ ಮಾಡ್ತಾ ಇದೆ. ನೀರಲ್ಲಿ ಕರ್ಗಲ್ಲ, ಹಾಗೂ ಅಲ್ಲಿ ಇರೋಂಥ ನೀರನ್ನೆಲ್ಲ ಇರೋಂಥ ಜೀವಾಂಶಗಳಿಗೂ ಅದರಿಂದ ತೊಂದರೆ ಆಗ್ತಾ ಇದೆ. ಅದು ಪ್ರತಿಯೊಬ್ಬರಿಗೂ ಗೊತ್ತಿದ್ರು ನಾವು ಬಳಕೆ ಮಾಡ್ತಾ ಇದೀವಿ, ಅದು ಒಳ್ಳೇದಲ್ಲ. ಹಾಗಾಗಿ ನಾನು ಎಲ್ರಿಗೂ ಮನವಿ ಮಾಡೋದೇನು ಅಂದ್ರೆ, ಪರಿಸರ ಸ್ನೇಹಿ ಗಣಪತಿಯನ್ನ ಪೂಜಿಸಿ ಅದನ್ನ ನೀರಿನಲ್ಲಿ ವಿಸರ್ಜನೆ ಮಾಡಿ, ಕರೆಕ್ಟಾಗಿ ನಾವು ನಿಗದಿಪಡಿಸಿರುವಂತ ಜಾಗದಲ್ಲೇ ವಿಸರ್ಜನೆ ಮಾಡಬೇಕು. ಹಾಗೆ ನಾವು ಮಾರಾಟ ಮಾಡೋರ್ಗೂ ಈಗಾಗ್ಲೇ ಎಚ್ಚರಿಕೆನ ನೀಡಿರ್ತೀವಿ, ಪಿ ಒ ಪಿ ಗಣಪ ಗಣಪತಿನ ನೀವು ಮಾರಾಟ ಮಾಡಬಾರ್ದು ಅಂತ. ಅದು ಕಂಡು ಬಂದಲ್ಲಿ ನಾವು ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ದಂಡ ಹಾಕ್ತೀವಿ. ಪ್ರತಿಯೊಬ್ರು ಇದ್ರ ಬಗ್ಗೆ ಒಂದು ವಿವೇಚನೆ ಬಳಸ್ಕೋಬೇಕು ಅಂತ.
ಭಾರತೀಯ ಜನತಾ ಪಾರ್ಟಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪಾಂಡವಪುರದ ದೊಡ್ಡಿ ಬೀದಿ ರಸ್ತೆ ಕಾಮಗಾರಿ ಮಾಡಬೇಕು ಅಂತ ಒತ್ತಾಯಿಸಿ ಇಂದು ಪಾಂಡವಪುರ ಮುಖ್ಯ ಅಧಿಕಾರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪಾಂಡವಪುರ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಧನಂಜಯ್ ಅವರು ಮಾತನಾಡಿ, ಪಾಂಡವಪುರ ನಗರವು ಒಂದು ಐತಿಹಾಸಿಕ ನಗರವಾಗಿದ್ದು ಉತ್ತಮ ಹೆಸರಿದೆ. ಇತ್ತೀಚೆಗೆ ಪುರಸಭೆ ವ್ಯಾಪ್ತಿಯ ಸಂತೆ ಮೈದಾನ ಹಾಗೂ ಸುತ್ತಮುತ್ತಲ ರಸ್ತೆಗಳು ತುಂಬಾ ಹಾಳಾಗಿದ್ದು ಇದರ ಬಗ್ಗೆ ಹಲವಾರು ಪ್ರತಿಭಟನೆಗಳು ಸಹ ನಡೆಸಿದ್ರು. ಇದುವರೆಗೂ ಯಾವುದೇ ಕಾಮಗಾರಿಗಳು ಪ್ರಾರಂಭವಾಗಿರುವುದಿಲ್ಲ. ಇದು ಪುರಸಭೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯತನದಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಗೌರಿ ಗಣೇಶ ಹಬ್ಬ ಹಾಗೂ ಇನ್ನಿತರ ಹಬ್ಬಗಳು ಇರುವುದರಿಂದ ಸ್ಥಳೀಯ ವ್ಯಾಪಾರಸ್ಥರಿಗೆ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ರಸ್ತೆಯನ್ನು ತಾತ್ಕಾಲಿಕವಾಗಿ ಓಡಾಡುವಂತೆ ಮಾಡಿ ಗುಂಡಿಗಳನ್ನು ಮುಚ್ಚಿ ಮಳೆ ನೀರು ನಿಲ್ಲದಂತೆ ಸರಿಪಡಿಸಿಕೊಡಬೇಕು ಅಂತ ಮನವಿಯನ್ನ ಸಲ್ಲಿಸಿದರು.
ಪಾಂಡವಪುರ ಪುರಸಭೆಯ ಸಂತೆಮಾಳ ಸುತ್ತಮುತ್ತ ರಸ್ತೆಗಳು ಹಲವಾರು ದಿನಗಳಿಂದ ಹದಗೆಟ್ಟಿತ್ತು. ಈ ಬಗ್ಗೆ ನಗರೋತ್ಥಾನದಲ್ಲಿ ಕಾಮಗಾರಿ ಪ್ರಾರಂಭ ಆಗೋದಕ್ಕೆ ಸೂಚನೆ ಇದ್ದು, ಪುರಸಭೆ ಅಧಿಕಾರಿಗಳು ಮತ್ತು ಕೆಲವು ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಈ ಭಾಗದ ಸಾರ್ವಜನಿಕರಿಗೆ ಹಾಗೂ ವಾಣಿಜ್ಯ ಚಟುವಟಿಕೆ ನಡೆಸುವಂಥ ಎಲ್ಲ ವ್ಯಾಪಾರಿಗಳಿಗೂ ತುಂಬ ತೊಂದರೆ ಆಗ್ತಾ ಇದೆ. ಈಗಾಗಲೇ ಗೌರಿ ಗಣೇಶ ಹಬ್ಬ ಹಾಗೂ ಇತರ ಹಬ್ಬಗಳು ಸಾಲು ಸಾಲು ಹಬ್ಬ ಇರೋದ್ರಿಂದ ಇದು ವಾಣಿಜ್ಯ ಚಟುವಟಿಕೆಯ ಕೇಂದ್ರವಾಗಿರೋದ್ರಿಂದ ತುಂಬ ತೊಂದರೆ ಆಗ್ತಾ ಇದೆ. ಇದೇ ರೀತಿ ಗುತ್ತಿಗೆದಾರರು ಮತ್ತು ಪುರಸಭೆಯವರು ನಿರ್ಲಕ್ಷ್ಯದಿಂದ ಕೆಲಸ ಶುರು ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಲೋಕಾಯುಕ್ತ ಇರ್ಬೋದು, ಕೊನೆಗೆ ಪೌರಾಡಳಿತ ಸಚಿವರ ಹತ್ರನೂ ಸುಧಾ ನಾವು ಹೋಗುವಂಥ ಸನ್ನಿವೇಶ ಇವತ್ತು ಸೃಷ್ಟಿಯಾಗೈತೆ. ದಯವಿಟ್ಟು ಇನ್ನೆರಡು ದಿವಸದಲ್ಲಿ ಪುರಸಭಾ ಮುಖ್ಯಾಧಿಕಾರಿಗಳು ನಮಗೆ ತಿಳಿಸಿದರೆ ಇನ್ನೆರಡು ದಿವಸದಲ್ಲಿ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ. ಇನ್ನೆರಡು ದಿವಸದಲ್ಲಿ ಪ್ರಾರಂಭ ಮಾಡಲಿಲ್ಲ ಅಂದರೆ ನಾವು ಮುಂದೆ ಉಗ್ರವಾದ ಪ್ರತಿಭಟನೆ ಮತ್ತು ಕಾನೂನಾತ್ಮಕ ಹೋರಾಟಗಳನ್ನು ನಾವು ಕೈಗೊಳ್ತಾ ಇದ್ದೇವೆ.